ವೃಷಭ ರಾಶಿ ಪ್ರಕಾರದಲ್ಲಿ ಹೊಸ ವರ್ಷದ ಜ್ಯೋತಿಷ್ಯ ಪ್ರಕಾರದಲ್ಲಿ ಹೊಸ ಜಾತಕ ಹೊಸ ಭವಿಷ್ಯದ ಬಗ್ಗೆ ತಿಳ್ಕೊಬೇಕಾದ್ರೆ ಇವತ್ತು ವೃಷಭ ರಾಶಿ. ವೃಷಭ ರಾಶಿಗೆ ಅಧಿಪತಿ ಇದ್ದಾನೆ ನಿಮಗೆ ಶುಕ್ರ ಅಂತ ಹೇಳ್ತೀವಿ ನಾವು. ಶುಕ್ರ ಇರುವರಿಂದ ಈ ವರ್ಷ ನಿಮಗೊಂದು ಒಳ್ಳೆಯ ಯೋಗ ಇದೆ, ಒಳ್ಳೆಯ ಅದೃಷ್ಟ ಇದೆ, ಒಳ್ಳೆಯ ಲಕ್ ಇದೆ ಮತ್ತು ನೀವು ಅನ್ಕೊಂಡಿದ್ದು ಖಂಡಿತವಾಗಿ ನಿಮಗೆ ಅನುಕೂಲ ಆಗುತ್ತೆ. ಶುಕ್ರ ಅಧಿಪತಿ ಇರುವರಿಂದ ಶುಭ ಕಾರ್ಯ ಆಗಿಲ್ಲ, ಈ ವರ್ಷ ನಿಮಗೆ ಶುಭ ಕಾರ್ಯ ಆಗುತ್ತೆ. ಒಂದು ಜಮೀನು ತಗೊಂಡಿಲ್ಲ, ಒಂದು ಭೂಮಿ ತಗೊಂಡಿಲ್ಲ ಮತ್ತು ಯಾವುದಾದ್ರೂ ಒಂದು ಬೋರ್ ಮಾಡಬೇಕಂದ್ರೆ ಶುಕ್ರ ಅಧಿಪತಿ ಅಂದ್ರೆ ನಿಮಗೆ ಗುರು ಬಲ ಇರಬೇಕು, ಶುಕ್ರ ಬಲ ಇರಬೇಕಂತ ಹೇಳ್ತೀವಿ ನಾವು. ಅದರಿಂದ ವೃಷಭ ರಾಶಿ ಪ್ರಕಾರದಲ್ಲಿ ನಿಮಗೊಂದು ಒಳ್ಳೆಯ ಯೋಗ ಇದೆ, ಒಳ್ಳೆಯ ಅದೃಷ್ಟ ಇದೆ, ಒಳ್ಳೆ ನಿಮಗೆ ಚೈತನ್ಯವಾಗಿದೆ. ನೀವು ಧೈರ್ಯವಾಗಿ ನೀವು ನುಗ್ಗಬೋದು, ಧೈರ್ಯವಾಗಿ ಮುಂದೆ ಹೋಗ್ಬೋದು. ಕೊಟ್ಟಿದ್ದ ಮಾತೆ ಪ್ರಕಾರದಲ್ಲಿ ನೀವು ನಡ್ಕೊಂತ ಒಂದು ಒಳ್ಳೆಯ ಯೋಗ ಇದೆ ನಿಮಗೆ. ಅದೃಷ್ಟ ಮಾತ್ರ ತುಂಬ ಕರೆಕ್ಟವಾಗಿದೆ. ಜೀವನದಲ್ಲಿ ಏನಾದರೂ ಮಾತು ಕೊಟ್ಟಿದ್ದೀವಿ, ನಾವು ಮಾತಿನ ಪ್ರಕಾರ ನಡೆಯೋಕ್ಕಾಗಲ್ಲ, ನಮಗೆ ತುಂಬ ಆಲೋಚನೆಗಳಿದೆ, ತುಂಬ ಟೆನ್ಷನ್ ಇದೆ, ನಮ್ಮ ಜೀವನ ಆಗೋಯ್ತಪ್ಪ ಅನ್ನೋದು ಕೆಲವು ಜನ ಆಲೋಚನೆ ಮಾಡ್ತಾ ಇರ್ತಾರೆ. ಅದರಿಂದ ನೀವು ಅದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗಿಲ್ಲ, ಟೆನ್ಷನ್ ತಗೋಬೇಕಾಗಿಲ್ಲ. ಧೈರ್ಯವೇ ಅಂತ ಹೇಳ್ತಾರೆ. ತನ್ನ ಬುದ್ಧಿ ಬಿಡಬಾರ್ದು, ಪರಬುದ್ಧಿ ಹಿಡಿಯಬಾರ್ದು. ತನ್ನ ಮನಸ್ಸಲ್ಲಿ ಏನು ಬರ್ತದೆ ಅದು ಮಾಡ್ಕೊಂಬಂದ್ರೆ ದೇವರು ಯಾವತ್ತೇ ನಿಮ್ಗೆ ಪುಷ್ ಮಾಡ್ತಾ ಇರ್ತಾನೆ, ದೇವರು ನಿಮಗೊಂದು ಒಳ್ಳೆಯ ಅಧಿಕಾರದಲ್ಲಿ ತೋರಿಸ್ತಾ ಇರ್ತಾನೆ. ಶುಕ್ರ ಅಧಿಪತಿ ಇರುವರಿಂದ ನಿಮ್ಗೆ ದುರ್ಗಾದೇವಿ ಟೆಂಪಲ್ಗೆ ಅಂತ ಹೇಳ್ತೀವಿ, ತಾಯಿ ದೇವಸ್ಥಾನ. ಕೆಲವು ಜನ ನಿಂಬೆಹಣ್ಣು ದೀಪ ಆರಾಧನೆ ಮಾಡ್ತಾರೆ, ನಿಂಬೆಹಣ್ಣು ಹಾರವನ್ನು ಹಾಕ್ತಾರೆ ತಾಯಿ ದೇವಸ್ಥಾನಕ್ಕೆ. ತಾಯಿ ದೇವಸ್ಥಾನ ಹತ್ರ ಹೋಗಿ ನಿಂಬೆಹಣ್ಣನ್ನು ಪೂಜೆ ಮಾಡಿಕೊಂಡು ಕೆಲವು ಗಾಡಿ ಒಳಗಡೆ ಇಡ್ತಾರೆ, ಮನೆ ಒಳಗಡೆ ಮನೇಲಿಟ್ಟು ಕೆಲವು ಪೂಜೆಯನ್ನು ಮಾಡ್ತಾ ಇರ್ತಾರೆ. ಈ ಥರದಲ್ಲಿ ನೀವು ಶುಕ್ರದಲ್ಲಿ ಅಧಿಪತ್ಯದಲ್ಲಿ ನೋಡಬೇಕಂದ್ರೆ ವೃಷಭ ರಾಶಿ ಇರುತ್ತೆ. ಈ ರಾಶಿ ಪ್ರಕಾರದಲ್ಲಿ ಇವತ್ತು 2 ರೂಪಾಯಿ ಖರ್ಚಾದರೆ 8 ರೂಪಾಯಿ ಲಾಭ ಇದೆ. ನೀವೇನು ಆಲೋಚನೆ ಮಾಡಬೇಡಿ. ಇವತ್ತು ವರ್ಷದಿಂದ ಹೊಸ ವರ್ಷದಿಂದ ಹೊಸ ಚೈತನ್ಯ, ಹೊಸ ಉಲ್ಲಾಸ ಸಿಗುತ್ತೆ. ನೀವು ಧೈರ್ಯವಾಗಿ ಪ್ರಯತ್ನ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಎಲ್ಲರಿಗೆ ಒಳ್ಳೆಯದಾಗಲಿ ಅನ್ನೋದು ನಮ್ಮ ಮಾರ್ಗದರ್ಶನ. ನಮಸ್ಕಾರ.